ಹಾಯ್ ಸ್ನೇಹಿತರೆ, ನಿಮ್ಮಲ್ಲಿ ಒಂದು ವಿನಂತಿ. ನಾನು ಮಾಡುವ ವಿಡಿಯೋಗಳನ್ನು 97.9% ಸಬ್ಸ್ಕ್ರೈಬ್ ಮಾಡದೇ ಇರುವವರೇ ನೋಡುವುದರಿಂದ ವಿಡಿಯೋ ನೋಡುವುದರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಒತ್ತುವುದನ್ನು ಮರೆಯಬೇಡಿ.
ರಾಹು ಗ್ರಹ ಕುಂಭ ರಾಶಿಗೆ ಪ್ರವೇಶ. ರಾಹು ಗ್ರಹ ಹೆಸರು ಕೇಳಿದರೆ ಸಾಕು, ಕೆಲವರು ಖುಷಿ ಪಟ್ಟರೆ ಇನ್ನು ಕೆಲವರು ಭಯ ಪಡ್ತಾರೆ. ಇಷ್ಟು ದಿನಗಳ ಕಾಲ ಮೀನ ರಾಶಿಯಲ್ಲಿ ಇದ್ದ ರಾಹು ಗ್ರಹವು ದಿನಾಂಕ 20/5/2025ರ ಬೆಳಗ್ಗೆ 6:44ಕ್ಕೆ ರಾಹು ಗ್ರಹವು ಕುಂಭ ರಾಶಿಗೆ ಹಿಂದೆ ಜಿಗಿದು ಬಂದಿದೆ. ಕೆಲವರು ಹೇಳ್ತಾರೆ, ಮೀನ ರಾಶಿಯಲ್ಲಿ ಇದ್ದ ರಾಹು ಗ್ರಹವು ಮೇಷ ರಾಶಿಗೆ ಹೋಗುವ ಬದಲು ಕುಂಭ ರಾಶಿಗೆ ಯಾಕೆ ಹಿಂದೆ ಬಂತು ಅಂತ. ವಿಷಯ ಏನಪ್ಪಾ ಅಂದರೆ, ರಾಹು ಗ್ರಹ ಮತ್ತು ಕೇತು ಗ್ರಹವು ಛಾಯಾಗ್ರಹವು ಆಗಿರುವುದರಿಂದ ಇವಕ್ಕೆ ಜಾತಕದಲ್ಲಿ ತನ್ನದೇ ಆದಂತಹ ಮನೆಗಳು ಇರುವುದಿಲ್ಲ. ಹಾಗೆ ರಾಹು ಮತ್ತು ಕೇತು ಗ್ರಹದ ನಡವಳಿಕೆ ಕೂಡ ಒಂದೇ ತರಹ ಇರುವುದಿಲ್ಲ, ಯಾವಾಗಲೂ ಉಲ್ಟಾ ಪಲ್ಟಾನೇ ಇರುತ್ತದೆ. ಈ ರಾಹು ಅಥವಾ ಕೇತು ಗ್ರಹವು ಯಾವ ಮನೆಯಲ್ಲಿ ಬರ್ತಾವೋ ಆ ಮನೆಯ ಆಳ್ವಿಕೆಯನ್ನು ರಾಹು ಅಥವಾ ಕೇತು ಗ್ರಹವೇ ಆಳ್ತಾರೆ. ಇದರಿಂದ ಆ ಮನೆಯ ರಾಶಿಯ ಗ್ರಹಗಳು ಮೈಲಿಗೆ ಆಗ್ತಾರೆ. ವಿಷಯಕ್ಕೆ ಬಂದರೆ, ಇಷ್ಟು ದಿನಗಳ ಕಾಲ ಮೀನರಾಶಿಯವರು ಏನೆಲ್ಲ ಕಷ್ಟಗಳು ಅನುಭವಿಸಿದರೋ ಅದರಷ್ಟು ಅಥವಾ ಅದಕ್ಕಿಂತ ಮೇಲೆ ಕಷ್ಟ ಕುಂಭರಾಶಿಯವರು ಅನುಭವಿಸುತ್ತಾರೆ. ಈ ರಾಹು ಗ್ರಹವು ಕುಂಭರಾಶಿ ಮನೆಯಲ್ಲಿ ಇನ್ನೂ ಸುಮಾರು 1.5 ವರ್ಷಗಳ ಕಾಲ ಇರುವುದರಿಂದ ಆ ಸಮಯದಲ್ಲಿ ಒಳ್ಳೆಯದು ಅಥವಾ ಕೆಟ್ಟದು ಇರುತ್ತದೆ. ಈ ಕುಂಭ ರಾಶಿಗೆ ಅಧಿಪತಿ ಯಾರು ಅಂತ ನೋಡಿದರೆ shani ಗ್ರಹ ಅಂತ ಕರಿತೀವಿ. ಶನಿಗೂ ಕಷ್ಟಗಳು ಬರುತ್ತೆ ಅನ್ನೋದಕ್ಕೆ ಸುಳ್ಳು ಅಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿಯಾಗಿರುತ್ತದೆ. shani ಅಂಶದ ಕುಂಭರಾಶಿಯವರು ಇಷ್ಟು ದಿನ ಪ್ರಾಮಾಣಿಕ ನಿಷ್ಠಾವಂತ ಆಗಿರುವ ಇವರು ರಾಹುವಿನ ಪ್ರಭಾವದಿಂದ ಇವರಿಗೆ ಮೊದಲು ಬರುವ ಅಪವಾದವೇ ಸುಳ್ಳ, ಕಳ್ಳ, ಅಪರಾಧಿ, ಕೊಲೆಗಾರ ಇತ್ಯಾದಿ ಅಂತ. ಈ ರಾಹುವಿನ ಪ್ರಭಾವ ಶನಿಗೆ 100ಕ್ಕೆ 100ರಷ್ಟು ಪ್ರಭಾವ ಬೀರುತ್ತದಿಂದ ಈ 1.5 ವರ್ಷಗಳ ಕಾಲ ಕುಂಭರಾಶಿಯವರ ಮನಸ್ಸು ರಾಹುವಿನ ಹಿಡಿತದಲ್ಲಿ ಇರುತ್ತದೆ. shani ಅಂಶದವರು ಆದಂತಹ ಇವರು ನಿಧಾನವಾಗಿ ಇರ್ತಾರೆ ಪ್ರತಿ ವಿಷಯದಲ್ಲಿ ಕೂಡ. ಆದರೆ ಇನ್ನು ಮುಂದೆ ಸೋಮಾರಿಗಳು ಆಗ್ತಾರೆ. ಯಾವಾಗಲೂ ನಿದ್ದೆ ಬಂಪರ್ನಲ್ಲೇ ಇರ್ತಾರೆ. ಕೆಲವು ಸಲ ಕೆಲಸವನ್ನು ತಪ್ಪಿಸಿಕೊಳ್ಳುವ ವಿಷಯದಲ್ಲಿ ಎತ್ತಿದ ಕೈ ಆಗಿರ್ತಾರೆ. ಇವರು ಕೆಲವು ಸಲ ರಾಹುವಿನ ಪ್ರಭಾವದಿಂದ ಸಲೀಸಾಗಿ ಇನ್ನು ಮುಂದೆ ಸುಳ್ಳು ಹೇಳ್ತಾರೆ. ಯಾರದು ಕುಂಭರಾಶಿ ಅಥವಾ ಕುಂಭಲಗ್ನ ಆಗಿರುತ್ತದೆಯೋ, ಇವರಿಗೆ ಯಾರ ಮೇಲೆ ಅತಿಯಾಗಿ ಪ್ರೀತಿ ಇರುತ್ತದೆಯೋ ಅವರಿಗೆ ಅಪಾಯ ಇರುತ್ತದೆ ಅಥವಾ ಅವರಿಂದಲೇ ಕುಂಭರಾಶಿಯವರಿಗೆ ನೋವು ಆಗುತ್ತದೆ. ಕೆಲವು ಸಲ ಸಾವು ಸೋವು, ಆತ್ಮಹತ್ಯೆ, ಪ್ರಚೋದನೆ ಮಾತುಗಳು ಆವಾಗವಾಗ ಇರುತ್ತದೆ. ಕೆಲವು ಸಲ ಕೆಲಸದಲ್ಲಿ ಆಸಕ್ತಿ ಕಡಿಮೆ ಆಗುತ್ತದೆ. ವೈವಾಹಿಕ ಜೀವನದಲ್ಲಿ ಅವಘಡ ಇರುತ್ತದೆ. ಮನೆಯಲ್ಲಿ ಅಪಸ್ವರ, ಹೊಂದಾಣಿಕೆ ಕೊರತೆ, ವಿದ್ಯಾಭ್ಯಾಸದಲ್ಲಿ ಹಿನ್ನಡೆ, ಬೇಜಾರು ಇರುತ್ತದೆ. ಹಗಲಿನಲ್ಲಿ ನಿದ್ದೆ ಮಾಡುವುದು, ರಾತ್ರಿ ಸಮಯದಲ್ಲಿ ಎಚ್ಚರಿಕೆಯಿಂದ ಇರೋದು, ಕೆಲವು ಸಲ ರಾತ್ರಿ ಸಮಯದಲ್ಲಿ ಸುಮ್ಮನೆ ಅಳೋದು, ಮನೆಯಲ್ಲಿ ಅನಾರೋಗ್ಯ ಸಮಸ್ಯೆ, ಕೆದಕಿ ಜಗಳ ತೆಗೆಯುವುದು ಇರುತ್ತದೆ. ಕೆಲವು ಸಲ ವಾಮಾಚಾರ ಬಾಧೆ, ಕುಡಿಯುವ ನೀರಿನಲ್ಲಿ, ಊಟದ ಅಥವಾ ತಿನ್ನುವ ಪದಾರ್ಥದಲ್ಲಿ ಹಾಕುವ ಸಾಧ್ಯತೆ ಹೆಚ್ಚು ಇರುತ್ತದೆ. ಪ್ರೀತಿ ಪ್ರೇಮ ವಿಷಯದಲ್ಲಿ ಆಸಕ್ತಿ ಕಡಿಮೆ ಆಗುವುದು, ಅವರಿಂದಲೇ ಜಗಳ, ಮನಸ್ತಾಪ, ಹಿಂದೆ ಕಿರುಕುಳ ಇರುತ್ತದೆ. ಇನ್ನು ಕೆಲವು ಸಲ ಒಳ್ಳೆಯ ಸಮಯದಲ್ಲಿ ಮಾಡಿದ ಕೆಟ್ಟ ಕೆಲಸ ಪರಿಣಾಮ ಈ ರಾಹುವಿನ ಸಮಯದಲ್ಲಿ ಕಾಡುತ್ತದೆ. ಇದರಿಂದ ಕೆಲವು ಸಲ ಮಾನಸಿಕ ಒತ್ತಡ, ಹಿಂಸೆ ಇರುತ್ತದೆ. ಈ ರಾಹುವಿನ ಆಳ್ವಿಕೆ ಸಮಯದಲ್ಲಿ ಕುಂಭ ರಾಶಿ ಅವರಿಗೆ ಅಪಘಾತ ಆಗುವ ಸಾಧ್ಯತೆ ಇರುತ್ತದೆ. ಒಟ್ಟಿನಲ್ಲಿ ಇವರಿಗೆ 5 ಗಂಡಾಂತರಗಳು ಕಾದಿವೆ. ಈ 1.5 ವರ್ಷಗಳಲ್ಲಿ ಹುಷಾರಾಗಿರಬೇಕು, ಇಲ್ಲ ಅಂದರೆ ಎಡವಟ್ಟಾಗುವುದು ಕಟ್ಟಿಟ್ಟ ಬುತ್ತಿ. ಕುಂಭರಾಶಿಯವರಿಗೆ ಗಾಳಿಗೆ ಸಂಬಂಧಪಟ್ಟ, ನೀರಿಗೆ ಸಂಬಂಧಪಟ್ಟ, ಚರ್ಮಕ್ಕೆ ಸಂಬಂಧಪಟ್ಟ ಸಮಸ್ಯೆ ಆವಾಗವಾಗ ಕಾಡುತ್ತದೆ. ಈ ಥರ ಸಮಯದಲ್ಲಿ ತಪ್ಪು ಆಗುವುದನ್ನು ತಪ್ಪಿಸಿಕೊಳ್ಳಲು ಆಗದೇ ಇದ್ದರೂ ಆಗುವ ತಪ್ಪುಗಳನ್ನು ಮುಂದಕ್ಕೆ ತಳ್ಳಬಹುದು. ಹೌದು, ಕುಂಭ ರಾಶಿ ಶನಿ ಅಂಶದ್ದು ಆಗಿರುವುದರಿಂದ ಇವರು ಶನಿವಾರಕ್ಕೊಮ್ಮೆ ಎಣ್ಣೆ ಸ್ನಾನ ಮಾಡಿ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಪಡೆದು ಬರಬೇಕು. ಈ 1.5 ವರ್ಷಗಳ ಕಾಲ ಶನಿವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿನಗಳಲ್ಲಿ ಮಾಂಸಾಹಾರ ಯಾವುದೇ ಕಾರಣಕ್ಕೂ ತಿನ್ನಬಾರದು. ಯಾವುದೇ ಕಾರಣಕ್ಕೂ ಯಾರನ್ನೂ ಅತಿಯಾಗಿ ಹಚ್ಚಿಕೊಳ್ಳಬಾರದು. ಅಕಸ್ಮಾತ್ ಹಚ್ಚಿಕೊಂಡರೆ ಅವರು ನಮ್ಮನ್ನು ಬಿಟ್ಟು ಹೋಗ್ತಾರೆ ಅಥವಾ ಅವರಿಂದಲೇ ನಮಗೆ ಸಮಸ್ಯೆ ಬರುತ್ತದೆ. ಹೊರಗಡೆ ಆಹಾರ ಸೇವನೆ ಮಾಡುವಾಗ 10 ಬಾರಿ ಯೋಚನೆ ಮಾಡಬೇಕು. ಈ ಗಂಡ ಹೆಂಡತಿ ವಿಷಯದಲ್ಲಿ ಮಧ್ಯಂತರ ಪಾತ್ರ ಯಾವುದೇ ಕಾರಣಕ್ಕೂ ವಹಿಸಿಕೊಳ್ಳಬಾರದು. ಯಾರಿಗೂ ಹಣದ ಸಹಾಯ ಮಾಡಬಾರದು ಅಥವಾ ಕೊಟ್ಟ ಹಣ ವಾಪಸ್ ಕೇಳಬಾರದು. ಅದು ಅಲ್ಲದೆ ಕುಂಭರಾಶಿಯವರಿಗೆ sade saathi ಶನಿಯ ಪ್ರಭಾವ ಕುಟುಂಬದಲ್ಲಿ ಇರುವುದರಿಂದ ಮನೆಯಲ್ಲಿ ಇರುವವರ ಮನಸ್ಸು ಒಂದೊಂದು ತರಹ ಇರುತ್ತದೆ. ಮನೆಯಲ್ಲಿ ವಾದ ಪ್ರತಿವಾದ ಮಾಡುವುದು ಕಡಿಮೆ ಮಾಡಬೇಕು. ಇಷ್ಟು ಮಾಡಿ ಸಮಸ್ಯೆ ಬಂದಾಗ ಆವಾಗವಾಗ ಮನಸ್ಸು ಹಿಡಿತದಲ್ಲಿ ಇಟ್ಟುಕೊಂಡರೆ ರಾಹುವಿನ ಆಳ್ವಿಕೆಯನ್ನು ತಡೆಯಬಹುದು. ಪ್ರೀತಿಯಿಂದ ಧನ್ಯವಾದಗಳು. ನಮಸ್ಕಾರ.
ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು, ಮಾಹಿತಿಗಳು ತಿಳಿಯಬೇಕಾದರೆ ನನ್ನ YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು. ನಮಸ್ಕಾರ.